ಕೊಕ್ಕೋ ನಾಟಿ ಕೋಳಿ, ಅರೆ ಕೊಕ್ಕೋ ನಾಟಿ ಕೋಳಿ, ಕೊಕ್ಕೋ ನಾಟಿ ಕೋಳಿ, ಅರೆ ಕೊಕ್ಕೋ ನಾಟಿ ಕೋಳಿ.
ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಮತ್ತು ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಿಮ್ಮೆಲ್ಲರ ಪ್ರೀತಿಯ ಶಂಕರ್ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾನು ಈ ಸೆಡ್ಡು ನಿರ್ಮಾಣ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ದಿನ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಗರಿ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಆತ್ಮೀಯ ರೈತ ಬಾಂಧವರೇ, ನಟ್ ಮೇಲೆ ಗರಿ ಬಿದ್ದಿದೆ, ಆದರೂ ನಟ್ ಕಿತ್ತೋಗಿಲ್ಲ. ತೆಂಗಿನ ಮರ ಇರೋಕ್ಕೋಸ್ಕರ ನಾನು ಈ ಬಲೆನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈ ಬಲೆ ಓಪನ್ ಮಾಡಿ ಗರಿ ತೆಗಿತೀನಿ. ಈಗ ಮನೆಗಳ ಹತ್ರ ತೆಂಗಿನ ಮರ ಇರೋರು ಈ ಥರ ಜಾಯಿಂಟ್ ಮಾಡಿಕೊಂಡು ಬಲೆ ಹಾಕೋಬೋದು. ತೋಟ ಇರೋರು ತೆಂಗಿನ ಮರ ಇರೋ ತಾವು ಬಲೆ ಹಾಕಬೇಡಿ, ಫ್ರೀ ಜಾಗದಿರೋ ತಾವು ಬಲೆ ಹಾಕಿ. ತಾಯಿ ಕೋಳಿಯಿಂದ ಮರಿ ಮಾಡಿಸಿ ವರ್ಜಿನಲ್ ನಾಟಿ ಕೋಳಿ ಅದ್ರ ಗಮ್ಮತ್ತೇನಂತ ನಾಟಿ ಕೋಳಿ ಗೊತ್ತಿರೋರಿಗೆ ಗೊತ್ತು, ನಾಟಿ ಕೋಳಿ ಬಗ್ಗೆ ತಿಳ್ಕೊಂಡಿರೋರಿಗೂ ಗೊತ್ತು, ನಾಟಿ ಕೋಳಿ ಏನು ಕೆಪಾಸಿಟಿ ಅಂತ ನಾಟಿ ಕೋಳಿ ಬಗ್ಗೆ ಅರ್ಥಕೊಂಡಿರೋರಿಗೆ ಗೊತ್ತು. ಉದಾಹರಣೆ ಹೇಗೆ ಅಂದರೆ ನೋಡಿ, ಇಲ್ಲಿ ಸಣ್ಣದಾಗಿ ಒಂದು ಹೋಲಾಗಿದೆ. ಇದನ್ನ ಮುಂಗುಸಿನೂ ಕಟ್ ಮಾಡಿಲ್ಲ, ಕೀರನೂ ಕಟ್ ಮಾಡಿಲ್ಲ. ಹೊರಗಡೆ ಹೋಗೋಕ್ಕೋಸ್ಕರ ನಾಟಿ ಕೋಳಿನೇ ಮೂತಿಯಿಂದ ಕಟ್ ಮಾಡಿದೆ. ಕೋಳಿ ಹೊರಗಡೆ ಹೋಗದೆ ಇರೋಕ್ಕೆ ಒಂದು ಉಪಾಯ ಇದೆ, ಅದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ತಂತಿನ ಇಲ್ಲಿಂದ ಮೇಲ್ಗಡೆ ಭಾಗದಿಂದ ಎಲ್ಲ ಹಾಕೊಂಡು ಹೋಗಿದ್ದೀನಿ. ಇದು ಮೆಸ್ ಅಂದ್ರೆ ಚಿಕನ್ ಮೆಸ್ ಅಲ್ಲ. ಚಿಕನ್ ಮೆಸ್ ಅಂದ್ರೆ ಪ್ಲಾಸ್ಟಿಕ್ ತೊಟ್ಟಿಗೆ ಹಾಕ್ತಾರೆ, ಆ ಥರ ಮೆಸ್ ಅಲ್ಲ ಇದು. ಅದು ಮಳೆಗೆ ಹೋಗ್ಬಿಡುತ್ತೆ. ಇದು ಕೋಳಿ ಫಾರಮ್ಗೆ ಹಾಕುವಂಥ ಮೆಶ್ಶು. ಇದು ಬೆಂಗಳೂರಲ್ಲಿ ಸಿಗುತ್ತೆ. ಮೇಲ್ಗಡೆ ಎಲ್ಲ ತಂತಿನ ಏಕ ಹಾಕೊಂಡಿದ್ದೀನಿ. ಈ ರೀತಿ ಟೈಟ್ ಮಾಡ್ಕೋತಾ ಇದ್ದೀನಿ. ಮೆಸ್ಸನ್ನ ಭೂಮಿ ಒಳಗಡೆ ಹಾಕೋಬೇಕು. ಭೂಮಿ ಒಳಗಡೆ ಹಾಕೊಂಡು ಮಣ್ಣು ಮುಚ್ಕೊಂಡ್ರೆ ಈ ಜಿಯೋ ತಂತಿನ ಕೆಳಗಡೆ ಹಾಕೋ ಅವಶ್ಯಕತೆ ಇಲ್ಲ, ಮೇಲ್ಗಡೆ ಹಾಕೊಂಡು ಟೈಟ್ ಮಾಡ್ಕೊಂಡ್ರೆ ಸಾಕು. ಮತ್ತು ಈ ಈ ಮೆಸ್ಸು ಮೂರು ಅಡಿ ಬರುತ್ತೆ, ಅರ್ಧ ಅಡಿ ಇಲ್ಲ ಮುಕ್ಕಾಲು ಅಡಿ ಭೂಮಿಗೆ ಹಾಕೊಂಡ್ರೆ ತುಂಬ ಒಳ್ಳೆಯದು. ಹೊರಗಡೆ ಹಾಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಏಕೆ ಅಂದರೆ ಹೊರಗಡೆಯಿಂದ ಯಜ್ಞಗಳು ಬಿಲ ಮಾಡ್ತವೆ, ಆವಾಗ ಕೆರೆದಾಗ ಅದು ಚುಚ್ಕೊಳ್ಳುತ್ತೆ. ಹಾಗಾಗಿ ಯಜ್ಞ ಬಿಲ ಮಾಡಲ್ಲ, ಹೊರಗಡೆಯಿಂದ ಹಾಕೊಂಡ್ರೆ ತುಂಬ ಒಳ್ಳೆಯದು. ಎಂಟೂವರೆ ಅಡಿ ಮರಗಳನ್ನ ಎಂಟಡಿ ಎಂಟಡಿ ಉದ್ದಕ್ಕೆ ಹಾಕೊಂಡಿದ್ದೀನಿ. ಭೂಮಿಗೆ ಒಂದೂವರೆ ಅಡಿ ಮರ ಒಳಗಡೆ ಊಂತಿದ್ದೀನಿ. ನೋಡಿ, ಮರದ ಮೇಲೆಗೆ ಟಾಪ್ ಮೇಲೆ ಒಂದೂವರೆ ಇಂಚ್ ಮಳೆ ಹಾಕೊಂಡು ಆ ಮಳೆನ ಸ್ವಲ್ಪ ಬೆಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ನಟ್ಗೆ ಪೂರ್ತಿ ನಟ್ಗೆ ಮೇಲ್ಗಡೆ ಭಾಗದಿಂದ ಜಿಯೋ ತಂತಿ ಹಾಕಿ ಎಲ್ಲ ಮರಗಳಿಗೂ ಮಳೆಗೆ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡಿರೋದ್ರಿಂದ ಮೇಲ್ಗಡೆ ನಾವು ಕವರ್ ಮಾಡ್ಕೊಳ್ಳೋಕೆ ತುಂಬ ಈಸಿ ಆಗಿದೆ ನಮಗೆ. ಇದು ಮೂಲೆ ಮರನ ಟೈಟಾಗಿ ನೆಟ್ ಇಟ್ಕೊಂಡಿದ್ದೀನಿ, ಒಂದೂವರೆ ಅಡಿ ಗುಂಡಿ ತೋಡಿದ್ದೀನಿ. ಇದಕ್ಕೆ ಪರ್ಮನೆಂಟಾಗಿ ಮಾಡ್ಕೋಬೇಕು ಅಂದರೆ ಸಿಮೆಂಟಲ್ಲಿ ಹಾಕೊಂಡ್ರೆ ತುಂಬ ಒಳ್ಳೆಯದು. ನೀಲಗಿರಿ ಮರ ಆದರೂ ಹಾಕೋಬೋದು, ಇಲ್ಲ ಸರ್ವೆ ಮರ ಆದರೂ ಹಾಕೋಬೋದು. ಮತ್ತು ಈ ಮೂಲೆ ಮರದಿಂದ ಈ ವೈರ್ನ ಈ ರೀತಿ ಎಳ್ಕೊಂಡು ತಂತಿ ಕಟ್ಕೋಬೇಕು. ಇದನ್ನ ಬರೇ ಕೈಲಿ ಯಾವುದೇ ಕಾರಣಕ್ಕೂ ಟೈಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಕೈ ಉರಿ ಬಂದ್ಬಿಡುತ್ತೆ. ಇದು ಹ್ಯಾಂಡ್ ಗ್ಲೌಸು ಕಬ್ಬಣದ ಅಂಗಡಿಲಿ ಸಿಗುತ್ತೆ, ಒಂದು ಮೂವತ್ತು ರೂಪಾಯಿ ಚಾರ್ಜ್ ಆಗುತ್ತೆ ಅಷ್ಟೇ. ಇದಿದ್ರೆ ಮಾತ್ರ ಟೈಟ್ ಮಾಡೋಕ್ಕೆ ಸಾಧ್ಯ. ಏಳಡಿ ಹೈಟಿಂದ ಒಂದಡಿ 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 ಡಿಫ್ರೆನ್ಸ್ ತಂತಿ ಕಟ್ಕೊ ಬಂದ್ರೆ ಟೈಟ್ ಆಗಿ ಕೆಳಗಡೆ ನರಿಗೆ ಜಾಸ್ತಿ ಸಿಗುತ್ತೆ. ಕೆಳಗಡೆ ನರಿಗೆ ಇದ್ರೆ ಮಾತ್ರ ಹಾವು ಲಾಕ್ ಆಗಕ್ ಸಾಧ್ಯ. ಯಾಕೆ ಅಂದ್ರೆ ಹಾವು ಸ್ಟ್ರೈಟ್ ಆಗಿ ಬರಲ್ಲ, ನುಲ್ಕೊಂಡು ನುಲ್ಕೊಂಡು ಬಂದಾಗ ಹಾವು ಲಾಕ್ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಇಷ್ಟು ಮರಕ್ಕೂ ಒಂದೇ ಸಾರಿ ನಟ್ ಕಟ್ಕೊಂಡ್ ಬರಕ್ ಆಗಲ್ಲ. ಇಲ್ಲಿ ಒಂದಡಿ ಕಟ್ಟಿದ್ಮೇಲೆ ಇನ್ ಬೇರೆ ಮರಕ್ಕೆ ಹೋಗ್ಬೇಕು, ಅದಂತರ ಬೇರೆ ಮರಕ್ಕೆ ಹೋಗ್ಬೇಕು, ಅನಂತರ ಎರಡನೇ ಸಾರಿಗೆ ಬಂದು ಇನ್ನೊಂದಡಿ ಕಟ್ಕೋಬೇಕು. ಅದೇ ರೀತಿ ಪ್ರತಿ ಒಂದೊಂದು ಅಡಿ ಅಡಿಗೂ ಪ್ರತಿ ಮರ ಚೇಂಜ್ ಮಾಡ್ತಾ ಇರ್ಬೇಕು. ಆವಾಗ ಫಿನಿಶಿಂಗ್ ಚೆನ್ನಾಗಿ ಸಿಗುತ್ತೆ. ಹಿಂದ್ಲು ಕಾಲದಲ್ಲಿ ಅಂದ್ರೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ಪ್ರತಿ ಮನೇಲೂ ನಾಟಿ ಕೋಳಿ ಸಾಕ್ತಾ ಇದ್ರು. ನಾಟಿ ಕೋಳಿ ಸಾಕಿ ತಿಂದಿ ಆ ರುಚಿ ಸವಿತಾ ಇದ್ರು. ಅದು ಕನ್ಸು ಅನ್ನೋ ರೀತಿಲಿ ಆಗ್ಬಿಟ್ಟಿದೆ ಈಗ. ಯಾತಕ್ಕೋಸ್ಕರ ಅಂದ್ರೆ ಹದ್ದು ಕಾಟ್ಲಿಗೋಸ್ಕರ ನಾಟಿ ಕೋಳಿ ಸಾಕ್ತಾ ಇರಲಿಲ್ಲ. ಈಗ ಹದ್ದಕ್ಕೆ ಚಿಂತೆ ಪಡೋ ಅವಶ್ಯಕತೆ ಏನೇ ಇಲ್ಲ. ಈ ರೀತಿ ಮೇಲ್ಗಡೆ ನೆಟ್ಟು ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ಹದ್ದು ಬರೋದಿಲ್ಲ. ಅದಕ್ಕೂ ಭಯ ಇರುತ್ತೆ, ಒಳಗಡೆ ಹೋದ್ರೆ ಲಾಕ್ ಆಗ್ಬಿಡ್ತೀನಿ, ಅದಕ್ಕೂ ಗೊತ್ತಿರುತ್ತೆ. ಮತ್ತೆ ಈ ನಟ್ಗೂ ಮತ್ತೆ ಈ ನಟ್ಗೂ ಲಾಕ್ ಮಾಡ್ಕೊಂಡಿದ್ದೀನಿ. ಈಗ ಲಾಕ್ ಮಾಡ್ಕೊಂಡಿರೋದ್ರಿಂದ ನಮ್ಮ ಕೋಳಿ ಸುಧಾ ಹೊರಗಡೆ ಹೋಗಕ್ಕಾಗಲ್ಲ. ನಾಟಿ ಕೋಳಿಗಳು ಸ್ವಲ್ಪ ಜಾಗ ಇದ್ರೂ ಹೊರಗಡೆ ಹೋಗ್ಬಿಡುತ್ತೆ. ನಾಟಿ ಕೋಳಿ ಸಾಕೊಳ್ಳೋಕ್ಕೋಸ್ಕರ ನಮ್ಮ ಸ್ನೇಹಿತರು ಮೂರು ಜನ ಜಾಗ ಕೊಟ್ಟಿದ್ರು. ಅದ್ರಲ್ಲಿ ಒಬ್ರು ಮನೆ ಕಟ್ತಾ ಇದ್ದಾರೆ. ಅವ್ರಿಗೀಗ ಮಾ ಈ ಸೆಡ್ಡನ್ನ ಈಗ ಖಾಲಿ ಮಾಡ್ಕೊಡ್ತಾ ಇದ್ದೀನಿ, ಸ್ವಲ್ಪ ದಿನದಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ. ಮತ್ತೆ ಈ ಸೆಡ್ ಹಾಕಿರೋದ್ರಿಂದ ತುಂಬಾ ಜನ ರೈತರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಖರ್ಚು ವೆಚ್ಚಿನ ಬಗ್ಗೆ ಎಷ್ಟು ಖರ್ಚಾಗುತ್ತೆ, ಯಾವ ರೀತಿ ಖರ್ಚಾಗುತ್ತೆ, ಯಾವ ರೀತಿ ಇನ್ನ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವೀಕ್ಷಕರಲ್ಲಿ ವಿನಂತಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ರೈತ ಬಾಂಧವರಿಗೆ ತಲುಪೋ ತನಕ ಶೇರ್ ಮಾಡ್ತಾನೇ ಇರಿ. ನಮ್ಮ ಚಾನೆಲ್ನ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.